ಹಲೋ ಎವ್ರಿವನ್, ಐವತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. ತಾಮ್ರದ ವಿದ್ಯುತ್ ವಿಭಜನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ ಮತ್ತು ಎಲ್ಲಾ ಭಾಗಗಳನ್ನು ಗುರುತಿಸಿ. ಇಲ್ಲಿ ನಿಮ್ಗೆ ಚಿತ್ರದಲ್ಲಿ ಕಾಣಿಸ್ತಾ ಇರೋದು ತಾಮ್ರದ ವಿದ್ಯುತ್ ವಿಭಜನೆಗೆ ನಾವು ಮಾಡು ಮಾಡ್ಕೊಳ್ಳುವಂತಹ ಒಂದು ಜೋಡಣೆ. ಇಲ್ಲಿ ಕ್ಯಾಥೋಡ್ ಮತ್ತೆ ಆನೋಡ್ ಎರಡು ವಿದ್ಯುದಾಗ್ರಗಳನ್ನ ತಗೊಂಡು ಕ್ಯಾಥೋಡ್ಗೆ ಶುದ್ಧ ತಾಮ್ರದ ಪಟ್ಟಿಯನ್ನ, ಕ್ಯಾಥೋಡ್ನ ಮೇಲ್ಗಡೆಗೆ ಶುದ್ಧ ತಾಮ್ರದ ತೆಳುವಾದ ಪಟ್ಟಿಯನ್ನ ಜೋಡಿಸಿರ್ತಾರೆ. ಹಾಗೆ ಆನೋಡ್ಗೆ ಅದೇ ತಾಮ್ರದ ಅಶುದ್ಧ, ಅಂದ್ರೆ ಇಲ್ಲಿ ತಾಮ್ರದ ಅಂತ ಕೇಳಿರೋದಕ್ಕೆ ಇಲ್ಲಿ ತಾ ಶುದ್ಧ ತಾಮ್ರದ ಪಟ್ಟಿಯನ್ನ ಜೋಡಿಸಿದ್ರೆ, ಇಲ್ಲಿ ಅಶುದ್ಧ ತಾಮ್ರದ ಪಟ್ಟಿಯನ್ನ ಜೋಡಿಸಿ ತಾಮ್ರದ ಲವಣದ ದ್ರಾವಣವನ್ನ ಈ ಒಂದು ಸಂಗ್ರಾಹಕದ ಒಳಗಡೆಗೆ ತಗೊಂಡು ವಿದ್ಯುತ್ತನ್ನ ಹಾಯಿಸಿದಾಗ ಇಲ್ಲೇನಾಗತ್ತೆ, ಕ್ಯಾಥೋಡ್ನ ಮೇಲೆ ಶುದ್ಧ ತಾಮ್ರದ ಪಟ್ಟಿ ಇರುತ್ತೆ. ಸೊ ಇಲ್ಲಿ ಆನೋಡ್ನ ಮೇಲೆ ಇರುವಂತಹ ಅಶುದ್ಧ ತಾಮ್ರದಲ್ಲಿ ಆ ತಾಮ್ರದ ಪಟ್ಟಿಯಿಂದ ತಾಮ್ರದ ಅಯಾನುಗಳು ಬಿಡುಗಡೆಯಾಗಿ ಶುದ್ಧ ತಾಮ್ರದ ಪಟ್ಟಿಯ ಮೇಲೆ ಸಂಗ್ರಹ ಆಗತ್ತೆ. ಅಶುದ್ಧ ತಾಮ್ರದ ಜೊತೆಗೆ, ಅಂದ್ರೆ ಅಶುದ್ಧ ಪಟ್ಟಿಯಲ್ಲಿ ತಾಮ್ರದ ಜೊತೆಗೆ ಇದ್ದಂತಹ ಮಿಕ್ಕ ಕ ಕಶ್ಮಲಗಳೇನಾಗತ್ತೆ, ಇಲ್ಲಿ ಕೆಳಗಡೆಗೆ ಸಂಗ್ರಹ ಆಗಿ ಅದು ಧನಾಗ್ರ ಮಡ್ಡಿ ಅಂತ ಕರೀತಾರೆ ಇದನ್ನ. ಸೊ ಕ್ಯಾಥೋಡ್, ಆನೋಡ್ ಮತ್ತೆ ಇಲ್ಲಿ ಆಮ್ಲೀಕರಿಸಿದ ತಾಮ್ರದ ಸಲ್ಫೇಟ್ ದ್ರಾವಣ ಇರತ್ತೆ. ಹಾಗೇನೆ ಈ ಒಂದು ಕಶ್ಮಲ, ಅದನ್ನ ಏನು ಧನಾಗ್ರ ಮಡ್ಡಿ ಅಂತ ಕರೀತಾರೆ. ಈ ಎಲ್ಲಾ ಭಾಗಗಳನ್ನ ನಾವು ಗುರುತಿಸ್ಬೇಕಾಗತ್ತೆ. ಈ ಈ ರೀತಿಯ ಒಂದು ಚಿತ್ರವನ್ನ ಬಿಡಿಸಿ ಭಾಗಗಳನ್ನ ಗುರುತಿಸ್ಬೇಕಾಗತ್ತೆ.